ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೋಮ್ ಮ್ಯಾಚ್, ನಮ್ಮ ಹೋಮ್ ಪಿಚ್ ನ ಮ್ಯಾಚ್ ಆಡೋಕೆ ನಾವು ತಯಾರಾಗ್ತಾ ಇದೀವಿ. ವೇದಿಕೆ ಸಜ್ಜಾಗಿದೆ. ಅದು ಪಂಜಾಬ್ ಕಿಂಗ್ಸ್ ವರ್ಸಸ್ RCB Chinnaswamy ಸ್ಟೇಡಿಯಂನಲ್ಲಿ ನಡೀತಿರುವಂತಹ ಇದು ಮೂರನೇ ಹೋಮ್ ಮ್ಯಾಚ್ ನಮಗೆ. ಈಗಾಗಲೇ ಎರಡು ಹೋಮ್ ಮ್ಯಾಚ್ಗಳು ದಬಾಕೊಂಡಿದೆ. ಒಂದು ಗುಜರಾತ್ ವಿರುದ್ಧ, ಇನ್ನೊಂದು ಪಂಜಾಬ್ ಕಿಂಗ್ಸ್ ವಿರುದ್ಧ. ಸೊ ಹಾಗಾದ್ರೆ ಮೂರನೇ ಮ್ಯಾಚ್ ಅಲ್ಲಿ ಹೇಗಿದೆ ಪರಿಸ್ಥಿತಿ, ಎರಡು ಟೀಮ್ಗಳ ಬಲಾಬಲ ಹೆಡ್ ಟು ಹೆಡ್ ಹೇಗಿದೆ, ಹಿಂದೆ ನಾವು ಆಡಿದಾಗ ಹೇಗಿತ್ತು ಪರ್ಫಾರ್ಮೆನ್ಸ್, ಜೊತೆಗೆ ಪಿಚ್ ಕಳೆದ ಎರಡು ಮ್ಯಾಚ್ ಅಲ್ಲಿ ಹೇಗೆ ಬಿಹೇವ್ ಮಾಡಿದೆ, ಈಗಿನ ಮ್ಯಾಚ್ ಅಲ್ಲಿ ಹೇಗೆ ಬಿಹೇವ್ ಮಾಡಬಹುದು, ಏನು ಸ್ಪೆಷಾಲಿಟಿ ಇರುತ್ತೆ, ಯಾರಿಗೆ ಹೆಲ್ಪ್ ಆಗುತ್ತೆ, ಅದ್ರ ಬಗ್ಗೆ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಜೊತೆಗೆ ಎರಡು ಸ್ಕ್ವಾಡ್ಗಳು ಹೇಗಿರುತ್ತೆ, ಯಾರನ್ನ ಆಡಿಸ್ತಾರೆ, ಏನ್ ಬದಲಾವಣೆ ಮಾಡಬಹುದು, RCB ಏನಾದರೂ ಹೋಮ್ ಮ್ಯಾಚಿಗೆ ಬದಲಾವಣೆಯನ್ನ ಮಾಡುತ್ತಾ, ಇದೆಲ್ಲದರ ಬಗ್ಗೆ ಕೂಡ ಸಿಂಪಲ್ ಆಗಿ ತಿಳಿಸ್ತೀವಿ. ಜೊತೆಗೆ ನಿಮ್ಮ ಡ್ರೀಮ್ ಟೀಮ್ ಇರುತ್ತಲ್ಲ, ಅದರಲ್ಲಿ ಯಾರ್ಯಾರು ಇರಬೇಕು ಅಂತ ಒಂದಷ್ಟು ಕ್ಲೂ ಕೊಡ್ತೀವಿ. ಆಯ್ಕೆ ನಿಮ್ದೆ. ಸೊ ಮೊದಲು ಬರೋಣ ಇಲ್ಲಿನ ಪಿಚ್ ಬಗ್ಗೆ ಮಾತನಾಡೋಣ ಫಸ್ಟ್. ಯಾಕಂದ್ರೆ RCB ಕಳೆದ ಎರಡು ಮ್ಯಾಚಲ್ಲೂ ಕೂಡ ಹೇಗೆ ಪಿಚ್ ಅನ್ನ ಯುಟಿಲೈಸ್ ಮಾಡ್ಕೊಳ್ತು, ಏನಾಯ್ತು. ಮೊದಲನೇದಾಗಿ ನಾವು ಮಾಡ್ತಿರುವಂತ, ನಮ್ಗೆ ಆಗ್ತಿರುವಂತ ತೊಂದರೆ ಅಂತಂದ್ರೆ, ಬೆಂಗಳೂರು ಪಿಚ್ಚಲ್ಲಿ ಲಾಸ್ಟ್ ಎರಡು ಮ್ಯಾಚಲ್ಲೂ ಕೂಡ ನಾವು ಟಾಸ್ ಸೋತಿದ್ದೀವಿ. ಟಾಸ್ ಗೆಲ್ಲಬೇಕು. ಇಲ್ಲಿ ಮೇನ್ ಅಡ್ವಾಂಟೇಜ್ ಸಿಗೋದೇ ಚಿನ್ನಸ್ವಾಮಿ ಪಿಚ್ಚಲ್ಲಿ ಟಾಸ್ ಗೆದ್ರೆ ಮಾತ್ರ. ಸೊ ಮೇ ಬಿ ಅದೊಂದು ಸರಿ ಆದ್ರೆ ಅರ್ಧ ಸಮಸ್ಯೆ ಕರೆಕ್ಟ್ ಆಗುತ್ತೆ, ಈ ಸಲ ನಾವು ಗೆಲ್ಬಹುದು. ಬಟ್ ಇನ್ನೊಂದು ಬಹಳ ಮುಖ್ಯವಾಗಿ RCB ಚಿನ್ನಸ್ವಾಮಿಯಲ್ಲಿ ಆಡಿದಾಗ ಹಿಂದಿನ ಮ್ಯಾಚ್ಗಳನ್ನು ನೋಡಿದಾಗ, ಎನಿ ಮ್ಯಾಚ್ ನಾವು ನೋಡಿದಾಗ ಹೈಯೆಸ್ಟ್ ಸ್ಕೋರ್ ಮ್ಯಾಚ್ಗಳಾಗ್ತಾ ಇತ್ತು. 200 ಆಗ್ತಾ ಇತ್ತು, 220 ಆಗಿದ್ದು ನೋಡಿದ್ವಿ. ಹೆಚ್ಚಿನ ಸ್ಕೋರ್ಗಳು ಬರ್ತಾ ಇತ್ತು, ವೆರಿ ಈಸಿ ಗೆಟಬಲ್ ಅನ್ನೋ ರೀತಿಯಾಗಿ ಚೇಸ್ ಆಗ್ತಾ ಇತ್ತು. ಬಟ್ ನಾವು ಲಾಸ್ಟ್ ಎರಡು ಮ್ಯಾಚ್ ಅನ್ನ ಅನಲೈಸ್ ಮಾಡಿದ್ರೆ, ಎರಡು ಮ್ಯಾಚ್ ಅಲ್ಲಿ ನಾವು ಗುಜರಾತ್ ಮೇಲೆ ನೋಡಿ, ಅವತ್ತು ಆಡಿದ್ದು ಕೂಡ ನಾವು ಫಸ್ಟ್ 169 20 ಓವರ್ಗೆ. ಸೊ ಅದರಲ್ಲಿ ಲಿವಿಂಗ್ ಸ್ಟೋನ್ 54 ಹೊಡೆದ್ರು, ಜಿತೇಶ್ ಶರ್ಮಾ 33. ಟಾಪ್ ಆರ್ಡರ್ ಕಂಪ್ಲೀಟ್ ಫೇಲ್ ಆಯ್ತು ಅವತ್ತಿನ ಮ್ಯಾಚ್ ಅಲ್ಲಿ. ಟಿಮ್ ಡೇವಿಡ್ ಬಂದು ನೀಟಾಗಿ ಫಿನಿಶ್ ಮಾಡಿದ್ರು. ಬೌಲಿಂಗ್ ವಿಚಾರಕ್ಕೆ ಬಂದಾಗ ಆ ಮ್ಯಾಚ್ ಅಲ್ಲಿ ಪೇಸರ್ಸ್ ಗಳಿಗೆ ಅಸಿಸ್ಟೆನ್ಸ್ ಇತ್ತು, ಸ್ಪಿನ್ನರ್ಸ್ಗಳು ಕೂಡ ರಶೀದ್ ಖಾನ್ ಹೊರತುಪಡಿಸಿದ್ರೆ ಉಳಿದ ಹಾಗೆ ಎಲ್ಲರೂ ಕೂಡ ಉತ್ತಮ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಸಿರಾಜ್ 4 ಓವರ್ಗೆ 19 ರನ್ 3 ವಿಕೆಟ್, ಅರ್ಷದ್ ಖಾನ್ ಎರಡು ಮ್ಯಾಚ್ ಎರಡು ಓವರ್ಲಿ 17 ರನ್ 1 ವಿಕೆಟ್, ಪ್ರಸಿದ್ಧ್ 4 ಓವರ್ಗೆ 26. ನೋಡಿ, ಎಕನಾಮಿಕಲ್ ಆಗಿದ್ದಾರೆ ಎಲ್ಲರೂ. ಇಶಾಂತ್ ಶರ್ಮಾ 2 ಓವರ್ಗೆ 27, 1 ವಿಕೆಟ್ ಪಡೆದಿದ್ದಾರೆ, ಅವ್ರು ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ರು. ಸಾಯಿ ಕಿಶೋರ್ 4 ಓವರ್ಗೆ 22, 2 ವಿಕೆಟ್. 4 ಓವರ್ಗೆ ರಶೀದ್ ಖಾನ್ 54, ವಿಕೆಟ್ ಇಲ್ಲ. ಇದು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಪಿಚ್ಚಲ್ಲಿ ಬೌಲರ್ಗಳಿಗೆ ಅಸಿಸ್ಟೆನ್ಸ್ ಇಲ್ಲ ಅನ್ನೋದಿತ್ತಲ್ಲ, ಸ್ವಲ್ಪ ಚಿನ್ನಸ್ವಾಮಿ ವಿಕೆಟ್ ಅನ್ನ ಚೇಂಜ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ, ಬೌಲರ್ಗಳಿಗೂ ಕೂಡ ಹೆಲ್ಪ್ ಆಗೋ ಹಾಗೆ. ಯಾಕಂದ್ರೆ ನಮ್ಮಲ್ಲಿ ಹೇಜಲ್ವುಡ್ ಮತ್ತೆ ಭುವನೇಶ್ವರ್ ಇರುವ ಕಾರಣ. ಇದು ಮ್ಯಾಚ್ ನಂಬರ್ 1 ನಾವು ಆಡಿದ್ದು. ಇಲ್ಲಿ ನಾವೇನ್ ತಪ್ಪು ಮಾಡಿದ್ವಿ ಅಂತಂದ್ರೆ, ಟೋಟಲ್ 169 ಇದೇ ಮಿಸ್ಟೇಕ್ ಆಗಿದ್ದು. ಒಂದು ಸ್ವಲ್ಪ ರನ್ ಇನ್ನು ಜಾಸ್ತಿ ಕೊಟ್ಟಿದ್ರೆ, 190+ ಕೊಟ್ಟಿದ್ರೆ ಚಾನ್ಸಸ್ ಇತ್ತು ಗೆಲ್ಲೋಕೆ. ಯಾಕಂದ್ರೆ ಆಲ್ಮೋಸ್ಟ್ 18 ಓವರ್ವರೆಗೆ ಅವರು ಕೂಡ ಆಡಿದ್ರು, 2 ಓವರ್ ಇರೋ ಹಾಗೆ ಉಳಿಸಿ ಹೊಡೆದ್ರು. ಸೊ 190+ ಅವ್ರು 200 ನಾವು ಟಾರ್ಗೆಟ್ ಕೊಟ್ಟಿದ್ರೆ ಮ್ಯಾಚ್ ಪ್ರೆಷರ್ ಆಗಿರೋದು. ಇನ್ನು ಮ್ಯಾಚ್ ನಂಬರ್ 2 ನೋಡೋಣ. ಇಲ್ಲಿ ಆಡಿದ್ದು DC ವಿರುದ್ಧ. ಅವತ್ತು ಕೂಡ ಆಗಿದ್ದು ಸೇಮ್ ಮಿಸ್ಟೇಕ್, ಟಾಸ್ ಸೋತ್ವಿ 163ಕ್ಕೆ 7. ಅವತ್ತು ಕೂಡ ನಮ್ಮ ಸ್ಕೋರ್ ಸಾಕಾಗ್ಲಿಲ್ಲ. ಫಿಲ್ ಸಾಲ್ಟ್, ಕೊಹ್ಲಿ ಒಳ್ಳೆ ಓಪನಿಂಗ್ ಕೊಟ್ಟರು, ಮತ್ತೆ ಆ ರನ್ಔಟ್ ಎಲ್ಲವನ್ನು ಚೇಂಜ್ ಮಾಡ್ತು.
ಆ ಸಲ ಎರಡನೇ ಮ್ಯಾಚಲ್ಲಿ ಮಿಡ್ಲ್ ಆರ್ಡರ್ ಕೈ ಕೊಡ್ತು. ಹಿಂದಿನ ಮ್ಯಾಚಲ್ಲಿ ಮಿಡ್ಲ್ ಆರ್ಡರ್ ಹೊಡೆದಿದ್ರು, ಇಲ್ಲಿ ಮಿಡ್ಲ್ ಆರ್ಡರ್ ಹೊಡಿಲೇ ಇಲ್ಲ. ಕೊನೆಯದಾಗಿ ಡೇವಿಡ್ ಅವರೇ ಬಂದು ಫಿನಿಶ್ ಮಾಡಿದ್ರು. ಅಂದ್ರೆ ಒಂದೊಳ್ಳೆ ಒಂದು ಸ್ಕೋರ್ ಬರೋ ಥರ ಮಾಡಿದ್ರು, ಮರ್ಯಾದೆ ಬರೋ ಹಾಗೆ. ಸೊ ಇದು ಸದ್ಯಕ್ಕೆ ಸಿನಾರಿಯೋ ಹೀಗಿದೆ. ಇಲ್ಲೂ ಕೂಡ ನಾವು ಮಿಸ್ ಮಾಡಿದ್ದು 163, ಸ್ಕೋರ್ ಸಾಕಾಗ್ಲಿಲ್ಲ. 200 ಬಂದಿದ್ರೆ ಚಾನ್ಸಸ್ ಇತ್ತು. ಇನ್ನು ಇಲ್ಲಿ ಬೌಲಿಂಗ್ ನೋಡೋಣ. ಮಿಚೆಲ್ ಸ್ಟಾರ್ಕ್ ಕಾಸ್ಟ್ಲಿ ಆದ್ರು, ಅಕ್ಷರ್ ಪಟೇಲ್ ಕಾಸ್ಟ್ಲಿ ಆದ್ರು, ವಿಪ್ರಾಜ್ ನಿಗಮ್ 4 ಓವರ್ಗೆ 18 ರನ್ 2 ವಿಕೆಟ್, ಕುಲ್ದೀಪ್ ಯಾದವ್ 4 ಓವರ್ಗೆ 17 2, ಮುಖೇಶ್ ಕುಮಾರ್ ನೋಡಿ 3 ಓವರ್ಗೆ 1 ಮೇಡಿನ್ 26, ಒಂದು ಮೇಡಿನ್ ಮಾಡಿದಾರೆ ಇಲ್ಲಿ. ಚಿನ್ನಸ್ವಾಮಿ ಪಿಚ್ಚಲ್ಲಿ ಮೇಡಿನ್ ಮಾಡೋದು ಒಂದು ದೊಡ್ಡ ಸಾಧನೆನೇ ಅದು. ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಪಿಚ್ ಹೇಗೆ ಬಿಹೇವ್ ಮಾಡ್ತಾ ಇದೆ. ನಂಬರ್ 1, ನಾವಿಲ್ಲಿ ಟಾಸ್ ಗೆಲ್ಲಬೇಕು. ಎರಡನೇದಾಗಿ ಬೌಲರ್ಗಳಿಗೆ ಅಸಿಸ್ಟೆನ್ಸ್ ಇರುವಂತ ಪಿಚ್ ಅನ್ನ ಈ ಸಲ ಚಿನ್ನಸ್ವಾಮಿಲಿ ಮಾಡಲಾಗಿದೆ. ನಾವೇನಾದ್ರೂ ಟಾಸ್ ಸೋತು, ಅದು ಟಾಸ್ ಗೆದ್ರೆ, ಸಾರಿ, ಫಸ್ಟ್ ನಾವು ಚೇಸಿಂಗ್ ತಗೊಂಡ್ರೆ ಇಲ್ಲಿರುವಂಥ ಫಾರ್ಮುಲಾ 160ರಿಂದ 170ರೊಳಗೆ ಕಟ್ ಹಾಕಿ ಚೇಸ್ ಮಾಡಬಹುದು. 180ಆದ್ರೂ ಕೂಡ ಚೇಸ್ ಮಾಡಬಹುದು ಅಂತ ಅನಿಸ್ತಾ ಇದೆ ಈಗಿನ ಪಿಚ್ ಸಿನಾರಿಯೋ ನೋಡಿದ್ರೆ. ಸೊ ಎರಡನೇದಾಗಿ ನಾವೇನಾದ್ರೂ ಟಾಸ್ ಸೋತ್ವಿ ಅಂತ ಅನ್ಕೊಳ್ಳಿ, ಬ್ಯಾಟಿಂಗ್ ಅಂತ ಅನ್ಕೊಳ್ಳಿ, ಒಂದು 200 ಹೊಡಿಲೇಬೇಕು. 200 ಹೊಡೆದ್ರೆ ನಾವು ಸೇಫ್. ಇದು ಸದ್ಯದ ಸಿನಾರಿಯೋ ನಾವು ಸ್ಟಡಿ ಮಾಡಿದ ಹಾಗೆ ಚಿನ್ನಸ್ವಾಮಿ ಪಿಚ್ ಅನ್ನ. ಇನ್ನು ಹೆಡ್ ಟು ಹೆಡ್ ನೋಡಿದಾಗ ಎರಡೂ ಟೀಮ್ಗಳು, ಸೊ ಇದುವರೆಗೆ ಆಡಿರುವಂತಹ ಮ್ಯಾಚ್ಗಳು ನಾವೆರಡೂ ಟೀಮ್ ಸೇರಿ 33 ಮ್ಯಾಚ್ ಆಡಿದೀವಿ ಟೋಟಲ್. ಸೊ 33ರಲ್ಲಿ 17 ಅವ್ರು ಗೆದ್ದಿದ್ದಾರೆ, 16 ನಾವು ಗೆದ್ದಿದ್ದೀವಿ. ಸೊ ಹಾಗಾಗಿ ಈಕ್ವಲ್ ಇದೆ ಫೈಟ್, ಏನು ತುಂಬಾ ಅವ್ರ ಮೇಲೆ ನಾವು ಕೆಳಗೆ ಅಂತಿಲ್ಲ. ಬಟ್ ಇದೆಲ್ಲ ಏನು ಕೌಂಟ್ ಆಗಲ್ಲ ಅಂತ ನಾವು ಹಿಂದೆ ಕೂಡ ಹೇಳಿದ್ವಿ. ಬಟ್ RCB last ಎರಡು ಮ್ಯಾಚ್ ಏನಾಡಿದೆ ಇಲ್ಲಿ, ಏನು ಚಿನ್ನಸ್ವಾಮಿಲಿ, ಎರಡನ್ನ ಕೂಡ ನಾವು ಗೆದ್ದಿದ್ದೀವಿ. ಬೆಂಗಳೂರಲ್ಲಿ ನಾವು ಎರಡು ಮ್ಯಾಚನ್ನು ಆಡಿರೋದು, ಎರಡೂ ಕೂಡ ನಾವು ಗೆದ್ದಿದ್ದೀವಿ. ಅದು ಬಹಳ ಹೆಲ್ಪ್ಫುಲ್ ಆಗುತ್ತೆ RCBಗೆ, ಒಂದು ಎಡ್ಜ್ ಅನ್ನು ಕೊಡುತ್ತೆ. ಆಲ್ಮೋಸ್ಟ್ 3 ಮ್ಯಾಚ್ ಗೆದ್ದಿದ್ದೀವಿ ಅಂತ ಹೇಳಬೇಕು. ಸೊ ಆದ್ರೆ ಅದಾದ್ಮೇಲೆ ಲಾಸ್ಟ್ ಎರಡು ಮ್ಯಾಚ್ ಏನು ಲಾಸ್ಟ್ ಸೀಸನ್ ಅಲ್ಲಿ ನಾವು ಪಂಜಾಬ್ ಮೇಲೆ ಆಡಿದ್ವಲ್ಲ 2024ರಲ್ಲಿ, ಎರಡೂ ಮ್ಯಾಚಲ್ಲಿ ನಾವು ಗೆದ್ದಿದ್ದೀವಿ. ಬೆಂಗಳೂರಲ್ಲೂ ಕೂಡ ಗೆದ್ದಿದ್ದೀವಿ, ಹಾಗೇನೆ ಅವ್ರ ಪಿಚ್ಚಲ್ಲಿ ಆಡಿದಾಗ ಅಲ್ಲೂ ಕೂಡ ಆಡಿದಾಗ್ಲೂ ಕೂಡ ನಾವೇ ಗೆದ್ದಿದ್ದೀವಿ. ಸೊ ಇದೊಂದು ಎಡ್ಜ್ ಇರುತ್ತೆ. ಬಟ್ ಈ ಸಲ ಟೀಮ್ ಸ್ವಲ್ಪ ಡಿಫರೆಂಟ್ ಇದೆ. ಹೋದ್ ಸಲ ಶಿಖರ್ ಧವನ್ ಕ್ಯಾಪ್ಟನ್ ಇದ್ರು, ಸ್ಯಾಮ್ ಕರ್ನದ ಪ್ಲೇಯರ್ ಇದ್ರು, ಅಂತ ಡೆಪ್ತ್ ಇರಲಿಲ್ಲ. ಬಟ್ ಈ ಸಲ ಕ್ಯಾಪ್ಟನ್ ಚೇಂಜ್ ಆಗಿದ್ದಾರೆ. ಮೊನ್ನೆ ಅಷ್ಟೇ ಅವ್ರು ಗೆದ್ದಿದ್ದು ನೋಡಿದೀರಾ, KKR ಮೇಲೆ 111 ಡಿಫೆಂಡ್ ಮಾಡಿದ್ರು. ಸೊ ಕಾನ್ಫಿಡೆನ್ಸ್ ಇಂದ ತುಂಬಿಕೊಂಡಿರೋ ಟೀಮ್ ಶ್ರೇಯಸ್ ಅಯ್ಯರ್ ಅವರ ನಾಯಕತ್ವದಲ್ಲಿ. ಸೊ ಎರಡನೇದಾಗಿ ನಾವು RCB ವಿಚಾರಕ್ಕೆ ಬಂದ್ರೆ, ನಾವು ಕೂಡ 4 ಅವೇ ಗೇಮ್ಗಳನ್ನು ಗೆದ್ದಿದ್ವಿ. ನಮಗೊಂದು ಒಂದು ಚಾಲೆಂಜ್ ಇದೆ, ಟಾರ್ಗೆಟ್ ಇದೆ, ನಮ್ಮ ಕ್ರೌಡ್ ಮುಂದೆ ನಾವು ಗೆಲ್ಲಬೇಕು ಅಂತ. ಸೊ ಆ ಕಾರಣಕ್ಕೆ RCB ಕೂಡ ವೆಲ್ ಪ್ರಿಪೇರ್ಡ್ ಆಗಿದೆ. ಮೇ ಬಿ ಈ ಸಲ ಒಂದು ಟಾಸ್ ಗೆದ್ಬಿಟ್ರೆ ಅರ್ಧ ಮ್ಯಾಚ್ ನಮ್ಮ ಕಡೆ ಬಂದ ಹಾಗೆ. ಟಾಸ್ ಗೆಲ್ಲಿ ಅಂತ ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಸೊ ಇದು ಸದ್ಯಕ್ಕಿರುವಂತಹ ಸಿನಾರಿಯೋ ಎರಡೂ ಟೀಮ್ದು. ಬಟ್ ಬನ್ನಿ ಈಗ ಎರಡೂ ಟೀಮ್ನ ಬಲಾಬಲ ಹೇಗಿದೆ ಅಂದ್ರೆ 11 ಹೇಗಿರುತ್ತೆ, ಏನಾದರೂ ಚೇಂಜಸ್ ಈ ಮ್ಯಾಚ್ಗೆ ಎರಡೂ ಟೀಮಲ್ಲಿ ಆಗುತ್ತಾ ನೋಡ್ತಾ ಹೋಗೋಣ. ಮೊದಲು ಪಂಜಾಬ್ ವಿಚಾರಕ್ಕೆ ಹೋಗೋದಾದ್ರೆ, ಪಂಜಾಬ್ನಲ್ಲಿ ಇಬ್ಬರು ಒಳ್ಳೆ ಭರವಸೆಯ ಬ್ಯಾಟ್ಸ್ಮನ್ಸ್ಗಳಿದ್ದಾರೆ, ಇಬ್ರು ಯಂಗ್ಸ್ಟರ್ಸ್ ಇದ್ದಾರೆ, ಪ್ರಿಯಾಂಶ್ ಆರ್ಯ, ಪ್ರಭ್ ಸಿಮ್ರನ್. ಸೊ ಇದು ಯಾವುದೇ ಚೇಂಜ್ ಆಗಲ್ಲ. 1 ಡೌನ್ ಶ್ರೇಯಸ್ ಅಯ್ಯರ್. ಸೊ ಈ ಟಾಪ್ 3 ಏನ್ ಚೇಂಜ್ ಆಗಲ್ಲ ಅಂತ ಅನ್ಸುತ್ತೆ ಸದ್ಯಕ್ಕೆ ನೋಡಿದ್ರೆ. ಇನ್ನು ಮಿಡ್ಲ್ ಆರ್ಡರ್ ನೋಡಿದ್ರೆ Josh Inglis last time addition ಆಗಿದ್ರು ವಿಕೆಟ್ ಕೀಪರ್ ಆಗಿ, ಬಟ್ ಏನಂತ ಇಂಪ್ಯಾಕ್ಟ್ ಮಾಡಲಿಲ್ಲ.
ಬಹುಶಃ ಅವರು ಮಾರ್ಕಸ್ ಸ್ಟೋಯಿನಿಸ್ನ ಕೂರಿಸಿದ್ರು. 11 ಬಾಲಿ 35 ಹೊಡೆದಿದ್ರು ಹಿಂದಿನ ಮ್ಯಾಚ್. ಬಟ್ ಆದ್ರೂ ಅವ್ರನ್ನ ಲಾಸ್ಟ್ ಮ್ಯಾಚ್ ಅಲ್ಲಿ ಆಡಿಸಿರ್ಲಿಲ್ಲ. ಮತ್ತೆ ಸ್ಟೋಯಿನಿಸ್ ವಾಪಸ್ ಬರ್ಬೋದು, ಯಾಕಂದ್ರೆ ಚಿನ್ನಸ್ವಾಮಿ ಪಿಚ್ಚಲ್ಲಿ ಸಖತ್ತಾಗಿ ಆಡ್ತಾರೆ ಅವರು. RCBಗೆ ಆಡಿದಂಥ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಸೊ ಹಾಗಾಗಿ ಇಂಗ್ಲೀಷ್ ಅವ್ರನ್ನ ಕೂರಿಸಿ ಪ್ರಭ್ಸಿಮ್ರನ್ ಕೀಪಿಂಗ್ ಮಾಡಿ ಬಹುಶಃ ಸ್ಟೋಯಿನಿಸ್ ಆಡ್ಬೋದು. ಇನ್ನು ನೇಹಲ್ ವದೇರಾ ಇರ್ತಾರೆ. ಮ್ಯಾಕ್ಸ್ವೆಲ್ ಆಡಿಸ್ತಾರ ಅನ್ನೋದು ಕೂಡ ಡೌಟ್ ಇದೆ. ಮ್ಯಾಕ್ಸ್ವೆಲ್ ಏನಾದರೂ ಡ್ರಾಪ್ ಮಾಡಿ ಸ್ಟೋಯಿನಿಸ್ ಬರ್ತಾರ, ಆ ಒಂದು ಚಾನ್ಸಸ್ ಕೂಡ ಇದೆ ಇಂಗ್ಲೀಷ್ನ ಉಳಿಸ್ಕೊಂಡು. ಇನ್ನು ಸೂರ್ಯಾಂಶ್ ಶೆಡ್ಗೆ ಅಂತ ಏನು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ ಬಟ್ ಇಟ್ಸ್ಕೊಂಡಿದ್ದಾರೆ ಟೀಮಲ್ಲಿ. ಶಶಾಂಕ್ ಸಿಂಗ್ ಇರ್ತಾರೆ. ಬೌಲಿಂಗ್ ಅಂತ ಬಂದಾಗ Marco Jansen, Bartlett last match ಚೆನ್ನಾಗಿ ಮಾಡಿದ್ರು. ಸೊ ಅರ್ಷದೀಪ್, ಈ ಒಂದು ಅಟ್ಯಾಕ್ ಇರುತ್ತೆ. ಸೊ ಮೇ ಬಿ ಚಹಲ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ex RCB player. So ಅವ್ರಿಗಂತೂ ಚಿನ್ನಸ್ವಾಮಿಯ ಒಂದಷ್ಟು ಫ್ಲೇವರ್ ಗೊತ್ತು ಅವರಿಗೆ, ಬಹಳಷ್ಟು ವರ್ಷ ಆಡಿರೋದ್ರಿಂದ. ಸೊ ಚಹಲ್ ಸ್ವಲ್ಪ ಏನಾದರೂ ಬಂದು ಕಾಡ್ತಾರ, ಯಾಕಂದ್ರೆ ಎಕ್ಸ್ಗಳೇ ಬಂದು ಹೊಡಿತಿರೋದು. ಫಸ್ಟ್ ಮ್ಯಾಚಲ್ಲಿ ಸಿರಾಜು, ಎರಡನೇ ಮ್ಯಾಚಲ್ಲಿ ನಮ್ಮ KL. ಇನ್ನು RCB squad ಅಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಅಂತ ನೀವು ಕೇಳಿದ್ರೆ, ಸದ್ಯಕ್ಕೆ ಚೇಂಜ್ ಏನು ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ದಾರೆ, ಕನ್ವಿನ್ಸಿಂಗ್ ವಿಕ್ಟರಿ RR ವಿರುದ್ಧ. ಸೊ ಅದೇ ಟೀಮ್ ಬಹುಶಃ 90% ಇರುತ್ತೆ. ಏನಾದರೂ ಚೇಂಜಸ್ ಮಾಡಿದ್ರೆ, ಒಬ್ಬ ಹಿಟ್ಟರ್ನ ಆ್ಯಡ್ ಮಾಡಿದ್ರೆ ಒಳ್ಳೇದು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಲಾಸ್ಟ್ ಎರಡು ಮ್ಯಾಚಲ್ಲೂ ನಾವು 170 ದಾಟಿಲ್ಲ. ಸೊ ರೊಮ್ಯಾರಿಯೋ ಶೆಫರ್ಡ್ ಅಂತ ಪ್ಲೇಯರ್ ಏನಾದರೂ ಎಂಟ್ರಿ ಕೊಟ್ಟರೆ ಒಳ್ಳೇದು. ಬಟ್ ಯಾರನ್ನ ಚೇಂಜ್ ಮಾಡ್ತೀರಿ? ಲಿವಿಂಗ್ ಸ್ಟೋನ್ ಬೌಲಿಂಗ್ ಓಕೆ ಇದೆ, ಚೆನ್ನಾಗಿದೆ. ಸೊ ಫಸ್ಟ್ ಮ್ಯಾಚಲ್ಲಿ ಇಲ್ಲಿ 50+ ಹೊಡೆದಿದ್ದಾರೆ, ಒಂದು ಹಾಫ್ ಸೆಂಚುರಿ ಬಂದಿದೆ. ಸೊ ಆ ಕಾರಣಕ್ಕೆ ಏನಾದರೂ ಉಳಿಸ್ಕೊಳ್ಬೋದಾ? ಚೇಂಜ್ ಮಾಡಿದ್ರೆ ಅದೊಂದು ಚೇಂಜ್ ಮಾಡಬಹುದು. ಪಡಿಕ್ಕಲ್ ಚೇಂಜ್ ಮಾಡಬೇಕು ಅಂತ ಇತ್ತು, ಬಟ್ ಲಾಸ್ಟ್ ಮ್ಯಾಚ್ ಅವ್ರು ಆಡೋದು ನೋಡಿದ್ರೆ ಚೇಂಜಸ್ ಇಲ್ಲ. ಸೊ ಈ ಸಲ ಒಂದು ಅವಕಾಶ, ಎರಡು ಮ್ಯಾಚಲ್ಲೂ ಕೂಡ ಚಿನ್ನಸ್ವಾಮಿಲಿ ಪಡಿಕ್ಕಲ್ ಫೇಲ್ ಆಗಿದ್ದಾರೆ. ಸೊ ಅವ್ರಿಗೊಂದು ಒಳ್ಳೆ ಅವಕಾಶ ಇದೆ, ಅದನ್ನ ಯೂಸ್ ಮಾಡ್ಕೋಬೇಕು. ಅದನ್ನ ಬಿಟ್ಟರೆ ಬೇರೆ ಯಾವುದು ಅಂತ ಚೇಂಜಸ್ ಆಗುತ್ತೆ ಅಂತ ಅನಿಸ್ತಾ ಇಲ್ಲ ಸದ್ಯಕ್ಕೆ. ನಿಮಗೆ ಏನಾದರೂ ಚೇಂಜಸ್ ಆಗಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.